ಯಾವುದೇ ಒಂದು ಊರಲ್ಲಿ ಒಂದು ದೇವಸ್ಥಾನ ನಾಶ ಆಗ್ತಾ ಇದ್ರೆ, ಅಳಿವಿನ ಅಂಚಿನಿದ್ರೆ ಅಂತಹ ದೇವಸ್ಥಾನಗಳನ್ನ ಪುನರುತ್ಥಾನ ಮಾಡಿರುವಂತಹ ಧರ್ಮೇಂದ್ರ ವೀರೇಂದ್ರ ಹೆಗ್ಗಡೆಯವರು. ಕೆರೆಗಳು, ನಮ್ಮ ರೈತರ ಕೆರೆಗಳು ಮಳೆ ಬರ ಬಂದ್ ಬರದೇ ಇದ್ದಾಗ ಕೆರೆಗಳ ಅಭಿವೃದ್ಧಿ ಆಗಬೇಕು ಅಂತೂ ಸಾವಿರಾರು ಕೆರೆಗಳನ್ನು ಕಟ್ಟಿದಂತಹ ಮಹಾತ್ಮ. ಅವನಿಗೆ ಆಕಾಶಕ್ಕೆ ಉಗ್ಯಾಕೆ ಹೋಗಿದ್ರಿ, ಆ ಆಕಾಶಕ್ಕೆ ನೀವು ಉಗ್ಯಾಕೆ ಹೋದ್ರೆ ಅದು ಬಾಯ್, ಆ ಉಗುಳು ನಿಮ್ಮ ಮ್ಯಾಗೆ ಬೀಳ್ತದೆ ಅಂತ ಗೊತ್ತಿರಲಿಲ್ಲ. ಇದು ವಿಜಯೋತ್ಸವದ ಕಾಲ ಇದು. ಆ ಮೂಲಕವಾಗಿ ಇವತ್ತು ಬಹಳಷ್ಟು ಜನ ಯೂಟ್ಯೂಬರ್ ಬಂದಿದ್ದಾರೆ. ಒಂದು ಮೂರ್ನಾಲ್ಕು ಜನ ಯೂಟ್ಯೂಬರು ಅವರು ಧರ್ಮ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಕ್ಕೆ ಶುರು ಮಾಡಿದರು. ನಾನು ಹೇಳ್ತೀನಿ, ನಿಮ್ಮ ನಾ ಇಲ್ಲಿ ನೆರೆದಿರುವಂಥ ಎಲ್ಲ ಯುವಕರು ಹೇಳ್ತೀನಿ, ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾಗಳಿದ್ದಾವೆ, ನಿಮ್ಮ ಹತ್ರ ನೀವೆಲ್ಲ ಕೂಡ ಸಾಮಾಜಿಕ ತಾಳದ ಜಾಲತಾಣದಲ್ಲಿ ಇದ್ದೀರಾ, ನಿಮ್ಮ ಹತ್ರ ಯೂಟ್ಯೂಬ್ ಇದೆ. ನೀವು ಕೂಡ ಅಧರ್ಮದ ಕಾರ್ಯ ಹೆಚ್ಚಾದಾಗ ಧರ್ಮದ ಕಾರ್ಯಗಳು ಹೆಚ್ಚಾಗಬೇಕು. ಇನ್ನು ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ Dharmasthalada ಕಾರ್ಯವನ್ನು ಹೇಳಬೇಕು, ಯಾವ ನಾಡಿನ ಮಠಗಳ ಕಾರ್ಯವನ್ನು ಹೇಳಬೇಕಾಗಬೇಕು. ಇವತ್ತು ಅಲ್ ಜಜೀರಾ ಅನ್ನುವಂಥ ಒಂದು ಚಾನಲ್, ವಿದೇಶ ಚಾನಲ್, ಅದು Dharmasthalada ಬಗ್ಗೆ ಒಂದು ಡಾಕ್ಯುಮೆಂಟ್ ಮಾಡ್ತದೆ. ಇದರ ಅರ್ಥ ಏನಿದು? ಇವತ್ತು ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಶಿವಮೊಗ್ಗ, ಕರಾವಳಿ ಭಾಗದಲ್ಲಿ ಮೊದಲು ಹೇರಳವಾಗಿ ಧರ್ಮಾಂತರ ಕಾರ್ಯ ನಡೀತಾ ಇತ್ತು. ಇವತ್ತು ಅದು ನಿಂತಿದೆ. ನಿಂತಿದೆಯಲ್ಲ, ಇವರಿಗೆ ಆದಾಯ ನಿಂತಿದೆ, ವಿದೇಶದಿಂದ ಬರ್ತಾ ಇರುವಂತ ಆದಾಯ ನಿಂತಿದೆ ಮೋದಿಜಿಯವರು ಬಂದ ಮೇಲೆ. ಅದಕ್ಕೆ ಈ ವಾಮ ಮಾರ್ಗವನ್ನು ಹಿಡಿದಾರೆ. ಈ ವಾಮಪಂಥಿಗಳನ್ನ ಹೆಡೆಮುರಿ ಕಟ್ಟುವಂತ ಸಮಯ ಬಂದಿದೆ ನಾವು ಬಂಧುಗಳೇ. ಆ ಕಾರಣಕ್ಕಾಗಿ ನಾವೆಲ್ಲ ಒಂದಾಗಬೇಕು. ಹಳೆ ಮತದ ಕೊಳೆಯೆಲ್ಲ ಕೊಚ್ಚಿ ಹೋಗಲಿ, ಹೊಸ ಮತದ ಹೊಳೆಯಲ್ಲಿ ಅಂತ ಹೇಳ್ತಾರೆ. ಬರಲಿ ವಿಜ್ಞಾನ ಸದ್ಬುದ್ಧಿ ಅಂತ ಹೇಳ್ತಾರೆ ರಾಷ್ಟ್ರಕವಿ ಕುವೆಂಪು ಅವರು. ಆ ನಿಟ್ಟಿನಲ್ಲಿ ಇವತ್ತು ಧರ್ಮ ಕ್ಷೇತ್ರದ ಈ ಧರ್ಮ ರಕ್ಷಣಾ ವೇದಿಕೆ ಮೂಲಕ ನಾವು ಹೇಳೋದು, ಕೇವಲ ವಚನಾನಂದ ಸ್ವಾಮೀಜಿಯವರು ನಮಗೇನು ಸ್ವಾರ್ಥ ಇಲ್ಲ ರೀ ಇದರಲ್ಲಿ. ಯಾಕಂತಂದ್ರೆ ನನಗೆ ಮಠ ಮುಖ್ಯ ಅಲ್ಲ, ನನಗೆ ಪೀಠ ಮುಖ್ಯ ಅಲ್ಲ, ನನಗೆ ಧರ್ಮ ಮುಖ್ಯ, ಈ ರಾಷ್ಟ್ರ ಮುಖ್ಯ. ನಮ್ಮನ್ನು ಯಾರು ಏನು ಕಿತ್ಕೊಳ್ಳೋಕ್ಕಾಗಲ್ಲ, ಎಲ್ಲವನ್ನು ಕಿತ್ಕೋಬಹುದು, ಸನ್ಯಾಸವನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಆ ಸನ್ಯಾಸ ನಾವುಗಳು. ಇದು ರೋಷದ ಮಾತಲ್ಲ, ಇದು ಆವೇಶದ ಮಾತಲ್ಲ, ಇದು ಧರ್ಮದ ಮಾತು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ನಮ್ಮ ಪುನೀತನಂಗ ಆಗಬೇಕು.